ರೈಟ್ ಬ್ರದರ್ಸ್ಗಿಂತ 7 ವರ್ಷ ಮುಂಚಿತವಾಗಿಯೇ ನಾವು ಮಾಡ್ರನ್ ಏರ್ಕ್ರಾಫ್ಟ್ ಹಾರಿಸಿದ್ದು ನಿಜವಾ? ಎಲ್ಲರಿಗೂ ನಮಸ್ಕಾರಗಳು. Kirana Saraswathi YouTube ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ಕಳೆದ ವಿಡಿಯೋದಲ್ಲಿ ಹೇಳಿದ್ದೆ, ವೈಮಾನಿಕ ಶಾಸ್ತ್ರದಲ್ಲಿನ ಶ್ಲೋಕಗಳನ್ನು ಬಳಸಿ ಭಾರತೀಯರು ನಾವು ವಿಮಾನವನ್ನು ಕಟ್ಟಿ ಹಾರಿಸಿದ್ದು 7 ವರ್ಷಗಳ ಮುಂಚೆ ಅಂತ. ಆದರೆ ಇದು ಗೂಗಲ್ ಮಾಡಿದರೆ ಸಿಗೋದಿಲ್ಲ. ಅದಕ್ಕಾಗಿ ಈ ಎಲ್ಲ ವಿಷಯಗಳ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ ಅಂತ ಹೇಳಿದ್ದೆ. ಆ ವಿಡಿಯೋ ಇದು. ಮಾಡ್ರನ್ ಏರ್ಕ್ರಾಫ್ಟ್ನ ರೈಟ್ ಬ್ರದರ್ಸ್ಗಿಂತ 7 ವರ್ಷ ಮುಂಚಿತವಾಗಿಯೇ ನಾವು ಕಟ್ಟಿ ಹಾರಿಸಿದ್ರು ಹೂ ಇನ್ವೆಂಟೆಡ್ ಏರೋಪ್ಲೇನ್ ಅಂದಾಗ ಇಂಡಿಯನ್ಸ್ ಅಂತ ಯಾಕೆ ಹೇಳುವುದಿಲ್ಲ ಗೊತ್ತಾ? ವೈಮಾನಿಕ ಶಾಸ್ತ್ರದ ಪ್ರಕಾರ ಆ ಕಾಲದಲ್ಲಿಯೇ ವಿಮಾನ ನಿರ್ಮಾಣ ಮಾಡುವುದಕ್ಕೆ ಬೇಕಾದಂತಹ ಯಂತ್ರಜ್ಞಾನ, ಇದಕ್ಕೆ ಸಂಬಂಧಪಟ್ಟಂತಹ 98 ಗ್ರಂಥಗಳಿವೆ ಇದ್ವು, ಆದರೆ ಈಗ ಅದು ಲಭ್ಯವಿಲ್ಲ. ಭಾರದ್ವಾಜ ಋಷಿಗಳ ವೈಮಾನಿಕ ಶಾಸ್ತ್ರದಲ್ಲಿ ವಿಮಾನವನ್ನು ಕಟ್ಟುವುದು ಹೇಗೆ, ಹಾರಿಸುವುದು ಹೇಗೆ, ವಿಮಾನ ಹಾರಿಸುವವರು ಎಂತ ತಿನ್ನಬೇಕು, ಹೇಗಿರಬೇಕು, ಹೀಗೆ ಎಲ್ಲ ತಿಳಿಸಿಕೊಟ್ಟಿದ್ದಾರೆ 3000 ಶ್ಲೋಕಗಳಲ್ಲಿ. ಇದರ ಉಪಯೋಗ ಪಡೆದುಕೊಂಡವರು ಯಾರು ಗೊತ್ತಾ? ಸಂಸ್ಕೃತ ಪಂಡಿತರು, ಅಂತರಿಕ್ಷ ಯಾನ ಸಂಶೋಧಕರು ಆದಂತಹ ಶಿವಕುಮಾರ ಬಾಪೂಜಿ ತಾಲ್ಪಡೆ. ಆನೇಕ
ಸುಬ್ಬರಾಯ ಶಾಸ್ತ್ರಿಗಳಿಂದ
ಭಾರದ್ವಾಜ ಋಷಿಗಳ ವೈಮಾನಿಕ ಶಾಸ್ತ್ರವನ್ನು ಅಧ್ಯಯನ ಮಾಡಿದಂತಹ ತಾಲ್ಪಡೆಯವರು 1895ನೇ ಇಸವಿಯಲ್ಲಿ ಪಾದರಸದ ಅಂತರ್ಸ್ಫೋಟದ ಶಕ್ತಿಯಿಂದ ಚಾಲಕನಿಲ್ಲದೆ ನಿಶ್ಶಬ್ದವಾಗಿ ವೇಗವಾಗಿ ಹೋಗುವಂತಹ ವಿಮಾನದ ನಿರ್ಮಾಣವನ್ನು ಮಾಡ್ತಾರೆ. ಮಾಡಿ ಮುಂಬೈನ ಚೌಪಾಟಿ ಸಮುದ್ರ ತೀರದಿಂದ ಅಂತರಿಕ್ಷಕ್ಕೆ ಅದನ್ನು ಹಾರಿಸ್ತಾರೆ ಕೂಡ. ಆಕಾಶದಲ್ಲಿ 650 ಅಡಿಗಳಷ್ಟು ಎತ್ತರದಲ್ಲಿ 8 ನಿಮಿಷಗಳ ಹಾರಾಟ ನಡೆಸಿದ ನಂತರ ಚಲನಾಶಕ್ತಿ ಸಾಕ್ಷರಸ ಇದು ಮುಗಿದು ಹೋಗಿ ಧರೆಗೆ ಗಿಳಿಯುತ್ತದೆ. ಈ ವಿಮಾನದ ಹೆಸರು ಮಾರುತಿ ಶಕ್ತಿ. ಈ ಘಟನೆಯನ್ನು ಮಾರುತಿ ಶಕ್ತಿ ಅಂತ ಗೂಗಲ್ ಮಾಡಿದರೆ ಯಾವುದೇ ವಿಷಯ ನಿಮಗೆ ಸಿಗದೆ ಹೋಗ್ಬೋದು. ಇದಕ್ಕೆ ಸಾಕ್ಷಿ ಏನು ಅಂತ ಕೇಳಿದರೆ ಇದಕ್ಕೆ ಸಾಕ್ಷಿ ಇದೆ. ಇದನ್ನು 3000ಕ್ಕಿಂತ ಹೆಚ್ಚು ಜನ ನೋಡಿದ್ರು. ಸ್ವಾತಂತ್ರ್ಯ ಹೋರಾಟಗಾರರಾದಂತಹ ಬಾಲಗಂಗಾಧರ ತಿಲಕರು, ನ್ಯಾಯಾಧೀಶರಾದಂತಹ ಮಹಾದೇವ ಗೋವಿಂದ ರಾನಡೆ, ಬರೋಡಾದ ಮಹಾರಾಜರು, ಸಾಕಷ್ಟು ಆಂಗ್ಲರು ಕೂಡ ಇದನ್ನು ನೋಡಿದ್ರು ಗೊತ್ತಾ? ಸ್ವತಃ ಬಾಲಗಂಗಾಧರ ತಿಲಕರು ಇದನ್ನು ತಮ್ಮ ವಾರ್ತಾಪತ್ರಿಕೆಯಲ್ಲಿ ಪ್ರಕಟಿಸಿದ್ದರು ಕೂಡ. ಇನ್ನು ಸಾಕಷ್ಟು ಆಂಗ್ಲ ಮತ್ತು ಪಾಶ್ಚಾತ್ಯ ಪತ್ರಿಕೆಗಳಲ್ಲಿ ಕೂಡ ಇದು ಪ್ರಕಟವಾಯಿತು. ಈ ಘಟನೆ ನಡೆದದ್ದು ಅಮೆರಿಕದ ರೈಟ್ ಬ್ರದರ್ಸ್ ವಿಮಾನವನ್ನು ಕಂಡುಹಿಡಿಯುವ 7 ವರ್ಷಗಳ ಮುಂಚೆ. ನಮ್ಮ ಈ ಸಾಧನೆಯನ್ನು ನೋಡಿ ಸಹಿಸಲಿಕ್ಕೆ ಆಗದೆ ಬ್ರಿಟಿಷರು ಬರೋಡಾದ ಮಹಾರಾಜರು ಹೇಳ್ತಾರೆ, ಈ ಥರದ ಸಂಶೋಧನೆಗಳಿಗೆ ಹಣ ನೀಡಬೇಡಿ, ಪ್ರೋತ್ಸಾಹ ಕೊಡಬೇಡಿ, ಹಾಗೊಂದು ವೇಳೆ ಕೊಟ್ಟರೆ ನಿಮ್ಮ ಸಂಸ್ಥಾನವನ್ನು ನಾವು ವಶಪಡಿಸಿಕೊಳ್ಬೇಕಾಗುತ್ತದೆ ಅಂತ. ಅಲ್ಲಿಗೆ ಸಂಶೋಧನೆ ನಿಲ್ತದೆ. ಆದರೆ ತಾಲ್ಪಡೆಯವರಿಗೆ ಆನೇಕಲ್ ಸುಬ್ರಾಯ ಶಾಸ್ತ್ರಿಗಳು ಕೊಟ್ಟಂತಹ ಆ ವೈಮಾನಿಕ ಶಾಸ್ತ್ರದ ಹಸ್ತಪ್ರತಿ ಅದೇನಾಗ್ತದೆ ಗೊತ್ತಾ? ಸೆರೆಮನೆ ಸೇರ್ತದೆ. ಶಿವಕುಮಾರ ಬಾಪೂಜಿ ತಾಲ್ಪಡೆ ಇವರ ಪತ್ನಿ ಕೂಡ ಈ ಪ್ರಾಜೆಕ್ಟ್ನಲ್ಲಿ ನಿರ್ಮಾಪಕರಾಗಿದ್ದರು ಹಾಗೂ ಸಹ ಸಂಶೋಧಕರಾಗಿದ್ದರು. ಅವರ ಅನಿರೀಕ್ಷಿತ ಕೊಲೆಯಾಗ್ತದೆ. ಇದೇ ದುಃಖದಲ್ಲಿ ತಾಲ್ಪಡೆಯವರು ಅವರ ಸಂಶೋಧನೆಯನ್ನು ಅಲ್ಲಿಗೆ ನಿಲ್ಲಿಸ್ತಾರೆ. ಕೆಲವೇ ವರ್ಷಗಳಲ್ಲಿ ಅವರು ಕೂಡ ನಿಧನರಾಗ್ತಾರೆ. ವೈಮಾನಿಕ ಶಾಸ್ತ್ರದಲ್ಲಿ 3000 ಶ್ಲೋಕಗಳು ಅದರ ಪ್ರತಿ ಸೆರೆಮನೆಯಲ್ಲಿದೆ. ಮತ್ತೊಂದು ಕಡೆ ಭೋಜರ ಸಮರಾಂಗಣ ಸೂತ್ರಧಾರ, ಅದರಲ್ಲಿ ಕೂಡ ವಿಮಾನದ ನಿರ್ಮಾಣಕ್ಕೆ ಬೇಕಾದಂತಹ 230 ಶ್ಲೋಕಗಳು. ಇದನ್ನೆಲ್ಲ ನಮ್ಮದು ಅಂತ ಹೇಳಿಕೊಳ್ಳೋರು ಯಾರೂ ಬದುಕಿಲ್ಲ. ಬದುಕಿದ್ರೂ ಅವರಿಗೆ ಧೈರ್ಯ ಕೂಡ ಇರಲಿಲ್ಲ. ಈ ಶಾಸ್ತ್ರಗಳಿಗೆ ಮತ್ತೊಂದರ ಸೇರ್ಪಡೆ ಕೂಡ ಆಗಿತ್ತಲ್ಲ, ತಾಲ್ಪಡೆಯವರ ಮಾರುತಿ ಶಕ್ತಿ. ಜರ್ಮನಿಯಿಂದ ಇನ್ನು ಅಮೇರಿಕಾದ ರಾಕ್ಫೆಲ್ಲರ್ ಇವರೆಲ್ಲರೂ ಭಾರತಕ್ಕೆ ಬಂದು ಈ ಎಲ್ಲವನ್ನು ಹೊತ್ತುಕೊಂಡು ಹೋಗ್ತಾರೆ. ಇದರಿಂದ ಅಡಾಲ್ಫ್ ಹಿಟ್ಲರ್ಗೂ ಜರ್ಮನ್ಗೂ ಅಮೇರಿಕಾದ ಬಾಹ್ಯಾಕಾಶ ಸಂಶೋಧನೆಗೂ ಎಷ್ಟು ಸಹಾಯ ಆಯಿತು ಗೊತ್ತಾ? ಇಂದಿಗೂ ಭಾರತ ಮತ್ತು ವಿದೇಶದಲ್ಲಿನ ಸಾಕಷ್ಟು ವಿಮಾನಯಾನ ಸಂಶೋಧನಾ ಕೇಂದ್ರಗಳು ಭಾರದ್ವಾಜ ಋಷಿಗಳ ವೈಮಾನಿಕ ಶಾಸ್ತ್ರದ ಅಧ್ಯಯನವನ್ನು ಮಾಡ್ತಾನೇ ಇದ್ದಾರೆ. ಈ ಮಾಹಿತಿ ಹೇಗಿತ್ತು? ಈ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟವಾಯಿತು ಅಂತ ಭಾವಿಸ್ತೇನೆ. ಈ ವಿಡಿಯೋ ಇಷ್ಟವಾದರೆ ವಿಡಿಯೋಗೊಂದು ಲೈಕ್ ನೀಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ಇಂತಹ ವಿಷಯಗಳನ್ನು ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡಿ. ನಮ್ಮ ಚಾನಲ್ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲದೆ ಈ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಂಬಲ ನೀಡಿ. ಇಂತಹ ಇನ್ನಷ್ಟು ಮಾಹಿತಿಗಳೊಂದಿಗೆ ಮುಂದಿನ ವಿಡಿಯೋಗಳಲ್ಲಿ ಸಿಗುತ್ತೇನೆ. ಇಲ್ಲಿಯ ತನಕ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ನಿಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.